ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಕುಟುಂಬಸ್ಥರ ಹಾಗೂ ಕ್ರಿಕೆಟ್ ಅಭಿಮಾನಿಗಳ ಕಣ್ಣೀರಿನ ನಡುವೆ ನೆರವೇರಿದ ಆರ್ಸಿಬಿ ಫ್ಯಾನ್ ಅಕ್ಷತಾ ಪೈ ಅಂತ್ಯಕ್ರಿಯೆ. ಬಕ್ರೀದ್ ಹಬ್ಬವನ್ನು ಶಾಂತಿ ಸೌಹಾರ್ದತೆಯಿಂದ ಆಚರಿಸುವಂತೆ ಕರೆ ನೀಡಿದ ಎಸಿ ಕುಮಾರಿ ಕಾವ್ಯಾರಾಣಿ. ಬದನಗೋಡ್ ಭಾಗದ ರೈತರಿಗೆ ಕೂಡಲೇ ಮೇವಿನ ಬೀಜ ವಿತರಿಸುವಂತೆ ಸರ್ಕಾರಕ್ಕೆ ಆಗ್ರಹ ಮಾಡಿರುವ ರೈತ ಮುಖಂಡ ಯುವರಾಜ್ ಗೌಡ. ನಗರಸಭೆಯಿಂದ ಉದ್ಯಾನವನದಲ್ಲಿ ನಡೆದ ವಿಶ್ವ ಪರಿಸರ ದಿನಾಚರಣೆ. ಪಡ್ಡೆ ಹುಡುಗರಿಂದ ಗೊಬ್ಬು ನಾರುತ್ತಿದ್ದ ಸುಭಾಷ್ ಚಂದ್ರ ಸಂಕೀರ್ಣವನ್ನು ತೊಳೆದು ಸ್ವಚ್ಛಗೊಳಿಸಿದ ನಗರಸಭೆ. ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಅರ್ಥಪೂರ್ಣವಾಗಿ ನಡೆದ ವಿಶ್ವ ಪರಿಸರ ದಿನಾಚರಣೆ. ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದ ಆರ್ಸಿಬಿ ತಂಡದ ಅಭಿನಂದನೆ ಸಮಾರಂಭದಲ್ಲಿ ಕಾಲ್ತುಳಿತಕ್ಕೊಳಗಾಗಿ ಮೃತಪಟ್ಟಿದ್ದ ಸಿದ್ದಾಪುರದ ರವೀಂದ್ರ ನಗರದ ನಿವಾಸಿ ಅಕ್ಷತಾ ಪೈ ಇವರ ಅಂತ್ಯಕ್ರಿಯೆ ಇಂದು ಬೆಳಿಗ್ಗೆ ಪೈ ಕುಟುಂಬದ ಸಂಪ್ರದಾಯದಂತೆ ನೆರವೇರಿಸಲಾಯಿತು. ಉಪವಿಭಾಗ ಅಧಿಕಾರಿ ಕುಮಾರಿ ಕಾವ್ಯರಾಣಿ ಹಾಗೂ ತಹಸೀಲ್ದಾರ್ ಎಂಆರ್ ಕುಲಕರ್ಣಿ ಅಂತ್ಯಕ್ರಿಯೆಯಲ್ಲಿ ಪಾಲ್ಗೊಂಡು ಮೃತರ ಕುಟುಂಬಕ್ಕೆ ಸಾಂತ್ವನ ಹೇಳಿದರು.
ಫಸ್ಟ್ ತಡ್ಲೆಗೆ ಚೆಲ್ಲೆಲ್ಲ ದೋರ್ಸುಂಗೆ ಒಣಕಡೆ ಹುಟ್ಟೋದು ಮಾಡ್ಕೊಂಡು.
ಮುಳ ಮುಳ.
ಪೂರ ಮುಳ.
ಯಾವುದೇ ಹಬ್ಬಗಳು ಸರ್ಕಾರದ ನಿಯಮಾವಳಿಯಂತೆ ನಡೆಯಬೇಕು. ಅದರಂತೆ ಬಕ್ರೀದ್ ಹಬ್ಬವನ್ನು ಕೂಡ ಮುಸ್ಲಿಂ ಸಮುದಾಯದವರು ಶಾಂತಿ ಸೌಹಾರ್ದತೆಯಿಂದ ಆಚರಿಸಬೇಕು. ಸಣ್ಣ ಪುಟ್ಟ ವಿಷಯ ಬಂದರೂ ಅದನ್ನು ಹಿರಿಯರ ಮಾರ್ಗದರ್ಶನದಲ್ಲಿ ಬಗೆಹರಿಸಿಕೊಳ್ಳಬೇಕು. ಅದೇ ರೀತಿಯಾಗಿ ಹಬ್ಬ ಶಾಂತಿ ಸೌಹಾರ್ದತೆಯಿಂದ ನಡೆಯಲು ತಾಲೂಕಾ ಆಡಳಿತದಿಂದ ಸಂಪೂರ್ಣವಾಗಿ ಸಹಕಾರ ನೀಡಲಾಗುವುದೆಂದು ಉಪವಿಭಾಗೀಯ ಅಧಿಕಾರಿ ಕುಮಾರಿ ಕಾವ್ಯರಾಣಿ ಆಡಳಿತ ಸೌಧದಲ್ಲಿ ನಡೆದ ಬಕ್ರೀದ್ ಹಬ್ಬದ ಶಾಂತಿ ಸಭೆಯಲ್ಲಿ ತಿಳಿಸಿದರು.
ಪೂರ್ಣವಾಗಿ ನ್ಯಾಯಾಲಯದ ಕಡೆಯಿಂದ ನಿಷೇಧ ಮಾಡಲಾಗಿದೆ. ಅದನ್ನ ಬಿಟ್ಟು ಕೆಲವು ನಿಷೇಧ ಪಡಿಸಿದ ಪ್ರಾಣಿಗಳನ್ನ ಬಿಟ್ಟು ಕೆಲವು ಆ, ಪ್ರಾಣಿಗಳಿಗೆ ವಧೆಗೆ ವಿನಾಯಿತಿಯನ್ನ ನೀಡುತ್ತೆ ಈ ಒಂದು ಅಧಿನಿಯಮದಲ್ಲಿ. ಆ ವಿನಾಯಿತಿ ನೀಡಿದ ಪ್ರಾಣಿಗಳ ವಧೆಯಲ್ಲಿ ಆ, ಆದ ಮಾನದಂಡಗಳನ್ನ ಇಟ್ಕೊಂಡು ಹಬ್ಬಗಳನ್ನ ಆಚರಣೆ ಮಾಡಬೇಕು ಅಂತ ಕೇಳ್ಕೊತೇನೆ. ಅದೇ ರೀತಿ ಒಬ್ಬ ಯಾರೇ ಕೃಷಿ ಜಮೀ ಜಮೀನು ಹೊಂದಿರೋರು ಹದಿನೈದು ಕಿಲೋಮೀಟರ್ ವ್ಯಾಪ್ತಿ ಒಳಗಡೆ ಮಾತ್ರ ಅವರ ಪ್ರಾಣಿಗಳನ್ನ ಸಾಗಾಟ ಮಾಡುವಂಥ ವಿನಾಯಿತಿ ಇದೆ. ಅದನ್ನು ಬಿಟ್ಟು ಹದಿನೈದು ಕಿಲೋಮೀಟರ್ ಬಿಟ್ಟು ಏನಾದರೂ ಸಾಗಾಣಿಕೆ ಮಾಡಬೇಕು ಅಂತಂದರೆ ಅದಕ್ಕೆ ಪಶುಸಂಗೋಪನಾ ಇಲಾಖೆಯಿಂದ ಮತ್ತು ನಿರ್ದಿಷ್ಟಪಡಿಸಿದ ಇಲಾಖೆಯಿಂದ, ಪೊಲೀಸ್ ಇಲಾಖೆಯಿಂದ ಒಂದು ನಿರಾಕ್ಷೇಪಣಾ ಪತ್ರವನ್ನು ಪಡಿ ಪಡ್ಕೋಬೇಕು. ಇದು ಕಾಯ್ದೆಯಲ್ಲಿ ಇರುವಂಥದ್ದು ನಾನು ನಿಮಗೆ ಹೇಳ್ತಾ ಇರೋದು. ಸೊ ಈ ಒಂದು ಇದು ಈ ಮಾನದಂಡಗಳನ್ನೆಲ್ಲ ಎಲ್ಲರೂ ಗಮನದಲ್ಲಿ ಇಟ್ಕೊಂಡು ತಾವು ಒಂದು ಅಗತ್ಯ ಕ್ರಮವನ್ನು ವಹಿಸಬೇಕು. ಹಾಗೆಯೇ ನಮ್ಮ ಕಡೆಯಿಂದ ಅಂದರೆ ನಗರಸಭೆ ಅಥವಾ ಗ್ರಾಮ ಪಂಚಾಯಿತಿಗಳ ಸ್ಥಳೀಯ ಪ್ರಾಧಿಕಾರಗಳ ವತಿಯಿಂದ ಸ್ವಚ್ಛತೆ ಏನು ಕಾಪಾಡಬೇಕು, ಆ ಸ್ವಚ್ಛತೆ ಕ್ಲೀನ್ನೆಸ್ಗೆ ಆ್ಯಂಡ್.
ಒಂದು ಶಾಂತಿ ಸಭೆ ಆಲ್ರೆಡಿ ಮಾಡಾಗಿತ್ತು. ಆ ಟೈಮಲ್ಲಿ ನಾವು ಕೂಡ ಎಲ್ಲ ಏನೇನು ಆಚರಣೆ ಮಾಡುವಂಥದ್ದು ಎಲ್ಲ ತಿಳಿಸಿದ್ದೇವೆ. ಹಾಗೆ ಈ ಬಿಸಿಲು ಬಿದ್ದಿದ್ದರಿಂದ ಅಕಸ್ಮಾತ್ ನಾಳೆ ಒಂದಿನ ಮಳೆ ಬರಲಿಲ್ಲ ಆದರೆ ನಾವು ಇದಕ್ಕಾಗಿ ಹೋಗೋದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಈಗ ಮೆರವಣಿಗೆ ಅಂತೂ ಅವರಿಗೆ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಎರಡೂ ಕಡೆಯಿಂದ, ಎರಡೂ ನಮ್ಮ ಸಮಾಜದ ಕಡೆಯಿಂದ ಅವರಿಗೆ ಪ್ರತಿ ವರ್ಷ ಏನು ಮಾಡ್ತೇವೆ ಅದೇ ಥರ ನಾವು ಆ ಮೆರವಣಿಗೆ ಮುಖಾಂತರ ಹೋಗ್ತೇವೆ. ಹಾಗೆ ನಮ್ಮ ಈ ಹಬ್ಬ ಬಕ್ರೀದು ನಾಲ್ಕು ದಿನ ಆಚರಣೆ ಮಾಡ್ತೇವೆ. ನಾಲ್ಕು ದಿನ ನಮ್ಮ ಕುರ್ಬಾನಿ ಇರ್ತೈತೆ. ಕುರ್ಬಾನಿ ಅದೀಗ ಆಗಲೇ ನಾವು ಹೇಳಿದೆವು, ನಾವು ನಮ್ಮ ಪದ್ಧತಿ ಪ್ರಕಾರ, ನಮ್ಮ ಧರ್ಮದ ಪದ್ಧತಿ ಪ್ರಕಾರ ನಾವು ಕುರ್ಬಾನಿ ಮಾಡಿದ ನಂತರ ಅದು ಬಡವರಿಗೆ ಹಂಚುವಂಥದ್ದು, ನಮ್ಮ ನಮ್ಮ ಸಂಬಂಧಿಗಳಿಗೆ ಹಂಚುವಂಥದ್ದು ಎಲ್ಲ ಇರ್ತೈತೆ, ಪ್ರತ್ಯೇಕ ಇರ್ತೈತಿ. ಅದು ಆ ಮಟನನ್ನು ತೊಗೊಂಡೋಗಿ ಎಲ್ಲ ಎಲ್ಲೆಲ್ಲ ಇದ್ದಾರೆ ಹಳ್ಳಿಗಳೇ ಆಗಲಿ ಆಗಲಿ ಅದು ಹಂಚ್ತಾರೆ.
ಈ ಎರಡು ದಿನಗಳ ಹಿಂದಿನಿಂದಲೇ ನಾವು ನೈರ್ಮಲ್ಯದ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಕರೆಂಟ್ ಹೋದರೆ ನಾವು ನೀರು ಕೊಡೋದು ಕಷ್ಟ ಆಗ್ತದೆ.
ನಮ್ಮಿಂದ ಏನಾದರೂ ತೊಂದರೆ ಆಗ್ತಾ ಇದ್ದರೆ ತಾವು ನಮ್ಗೆ ಅಲರ್ಟ್ ಮಾಡ್ಬೋದು, ನಾವು ಅದನ್ನು ಪಾಲನೆ ಮಾಡ್ತೇವೆ.
ಈ ಹಿಂದಿನ ನಮ್ಮ ಸಿರ್ಸಿಯ ಶಾಂತತೆ ಬಗ್ಗೆ ಒಂದು ಮಿಸಾಲಿದೆ ನಮ್ಮ ಸಿರ್ಸಿ. ಯಾವುದೇ ಹಬ್ಬವಾಗಲಿ ನಾವು ಎಲ್ಲ ಧರ್ಮದವರು ಅಣ್ಣ ತಮ್ಮಂದಿರ ಹಾಗೆ ನಾವು ಆಚರಿಸ್ತೇವೆ. ನಮ್ಮ ನಮ್ಮ ಏನಿದ್ರು ನಾವು ಕುತ್ಕೊಂಡು ಬಗೆಹರಿಸ್ತೇವೆ. ಇದು ನಮ್ಮ ಸಿರ್ಸಿ ಅಂದ್ರೆ ಶಾಂತಿ, ಶಾಂತಿ ಅಂದ್ರೆ ಸಿರ್ಸಿ.
ಸಿರ್ಸಿ ತಾಲೂಕಿನ ಬದನಗೋಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರೈತರಿಗೆ ಕೂಡಲೇ ಮೇವಿನ ಬೀಜ ವಿತರಿಸಬೇಕು. ಈ ಮೇವಿನ ಬೀಜ ಪ್ರತಿ ವರ್ಷವೂ ಮೇ ತಿಂಗಳ ಒಳಗೆ ವಿತರಿಸಬೇಕಿತ್ತು. ಆದರೆ ಜೂನ್ ತಿಂಗಳು ಬಂದರೂ ನಮ್ಮ ಭಾಗದ ಜನರಿಗೆ ಮೇವಿನ ಬೀಜ ಸಿಗುತ್ತಿಲ್ಲ. ತಾಲೂಕಾ ಪಶು ಆಸ್ಪತ್ರೆಯಲ್ಲಿ ಬೀಜದ ಬಗ್ಗೆ ವಿಚಾರಿಸಿದಾಗ ಅವರು ಬಂದಿದೆ ಎನ್ನುತ್ತಾರೆ. ಆದರೆ ಬದನಗೋಡ್ ಭಾಗದ ರೈತರಿಗೆ ಬೀಜ ಸಿಕ್ಕಿಲ್ಲ. ಆದ್ದರಿಂದ ಕೂಡಲೇ ಮೇವಿನ ಬೀಜ ವಿತರಿಸುವ ಕೆಲಸ ಸರ್ಕಾರದಿಂದ ಆಗಬೇಕೆಂದು ಬದನಗೋಡ್ ಗ್ರಾಮ ಪಂಚಾಯಿತಿ ಭಾಗದ ರೈತ ಮುಖಂಡ ಯುವರಾಜ್ ಗೌಡ ಆಗ್ರಹಿಸಿದ್ದಾರೆ.
ಬಂದಿದೆ ಅಂತ ಹೇಳಿದರು. ಇಂದು ಬೆಳಗ್ಗೆ ಸಂಬಂಧಿಸಿದ ಪಶುಸಂಗೋಪನಾ ಕಾರ್ಯಾಲಯ ಸಿರ್ಸಿಗೆ ಹೋಗಿದಾಗ ಕೇಳಿದರೆ ಬೀಜ ಖಾಲಿಯಾಗಿದೆ, ಎಲ್ಲ ರೈತರು ಒಯ್ದಿದ್ದಾರೆ ಅಂತ ಹೇಳಿದರು. ಆದರೆ ಸರ್, ನಮ್ಮ ಬದನಗೋಡು ಪಂಚಾಯತ್ ರೈತರು ಯಾರೂ ಒಯ್ದಿಲ್ಲ, ಸಣ್ಣ ಜೋಳ ಅವಶ್ಯ ಇದೆ ಅಂತ ಹೇಳಿದೆ ಸರ್. ಹೇಳಿದೆ ದೊಡ್ಡ ಗೊಂಜಾಳ ಇದೆ ಅಂತ ಹೇಳಿದರು. ಆ ಗೊಂಜಾಳ ನಮ್ಮ ಭಾಗದಲ್ಲಿ ಹುಡ್ತಾ ಇಲ್ಲ, ಇಂಥ ಸಣ್ಣ ಜೋಳ ಅತಿ ಅವಶ್ಯ ಇದೆ ಸರ್. ಆ ಭಾಗದ ರೈತರಿಗೆ ಮ ದನಗಳ ಮೇವಿಗಾಗಿ ಅವಶ್ಯವಿದೆ, ಅದನ್ನು ಆದಷ್ಟು ಶೀಘ್ರವಾಗಿ ತರಿಸಿಕೊಡಿ ಅಂತ ಹೇಳಿದರು. ಬಂದ ಬಳಿಕ ಕಳಿಸ್ತೇವೆ ಅಂತ ಹೇಳಿ ತಾಲೂಕಾ ಪಶು ಅಧಿಕಾರಿಗಳು ವಿನಂತಿಸಿದ್ದಾರೆ. ಅಲ್ಲೇ ಒಂದೇ ಒಂದು ಪಾಕಿಟ್ ಈ ಥರ ಮೇವಿನ ಜೋಳ ಸರ್ಕಾರದ ಉಚಿತ ವಿತರಣೆ ಆಗುತ್ತಿರುವ ಈ ಜೋಳ ಒಂದೇ ಒಂದು ಪಾಕಿಟ್ ಮಾತ್ರ ಇತ್ತು. ಸಂಬಂಧಿಸಿದ ಅಧಿಕಾರಿಗಳಿಗೆ ವಿನ ರೈತರ ಪರವಾಗಿ ವಿನಂತಿಸಲಾಗಿದೆ, ಆದಷ್ಟು ಶೀಘ್ರವಾಗಿ ರೈತರಿಗೆ ಬದನಗೋಡು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಎರಡು ಸಾವಿರದ ಐದುನೂರು ದನಗಳ ಸಂಖ್ಯೆ ಇದ್ದು ಬೀಜ ಅತಿ ಅವಶ್ಯವಿದೆ ಮೇವಿಗಾಗಿ ಎಂದು ವಿನಂತಿಸಲಾಗಿದೆ. ಸಂಬಂಧಿಸಿದ ಅಧಿಕಾರಿಗಳು ಕೂಡಲೇ ಸೂಕ್ತ ಕ್ರಮ ತೆಗೆದುಕೊಳ್ಳಲಿ ವಿನಂತಿ.
ಶಿರಸಿಯಲ್ಲಿ ಸಂಚಾರಿ ಪೊಲೀಸ್ ಠಾಣೆ ಕಾರ್ಯಾರಂಭವಾದ ಮೇಲೆ ಮೊದಲ ಬಾರಿಗೆ ಅಲ್ಲಿನ ಸಿಬ್ಬಂದಿಗಳು ಪಿಎಸ್ಐ ಮಹಾಂತೇಶ್ ನೇತೃತ್ವದಲ್ಲಿ ಗಿಡ ನೆಡುವ ಮೂಲಕ ವಿಶ್ವ ಪರಿಸರ ದಿನಾಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಪಿಎಸ್ಐ ಮಹಾಂತೇಶ್ ಇವರು, ವಿಶ್ವ ಜಾಗತಿಕ ತಾಪಮಾನದಲ್ಲಿ ಏರುಪೇರು ಆಗಲು ಮುಖ್ಯ ಕಾರಣವೇ ಪರಿಸರದ ಮೇಲಾದ ಅಸಮತೋಲನ. ಆದ್ದರಿಂದ ನಾವು ಪರಿಸರ ಉಳಿವಿಗಾಗಿ ಗಿಡ ನೆಟ್ಟು ಕಾಡು ಉಳಿಸುವ ಅವಶ್ಯಕತೆ ಇದೆ ಎಂದರು.
ಉತ್ತರ ಕನ್ನಡ ಜಿಲ್ಲೆಯ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಅತಿ ಮುಖ್ಯವಾಗಿ ಕೇಳಿಬರುವ ಸಂಸ್ಥೆ ಎಂದರೆ ಅದು ಸಿರ್ಸಿಯ ಮಿಯರ್ ಚಂದನ ಪಿಯು ಕಾಲೇಜ್. ಈ ಬಾರಿ ನಡೆದ ಕೆಸಿಇಟಿ, ನೀಟ್ ಹಾಗೂ ಜೆಇಇಯಲ್ಲಿ ಈ ಕಾಲೇಜಿನ ವಿದ್ಯಾರ್ಥಿಗಳು ಅತ್ಯುತ್ತಮವಾದ ಸಾಧನೆ ಮಾಡುವುದರ ಮೂಲಕ ಸಿರಸಿಯ ಶ್ರೇಷ್ಠತೆಯನ್ನು ಮತ್ತೊಮ್ಮೆ ಸಾಬೀತುಪಡಿಸಿ ತೋರಿಸಿದ್ದಾರೆ. ಲಕ್ಷ ಲಕ್ಷ ಹಣ ಖರ್ಚು ಮಾಡದೆ ಅತ್ಯುತ್ತಮ ಸಾಧನೆ ಮಾಡಿದ ಕನ್ನಿಕಾ ಭಟ್, ವೇಣುಗೋಪಾಲ್ ಎಬಿ, ನಮನ್ ಹೆಗಡೆ, ತೇಜಸ್ವಿ ಪೈ, ಹರ್ಷಿತಾ ಸೊರಟ್ಟಿ, ಚಿನ್ಮಯ್ ಹೆಗಡೆ, ಚಿನ್ಮಯಿ ಹೆಗಡೆ, ಧನ್ಯ ಪಾಲಂಕರ್, ರಜತ್ ಬಿಆರ್, ಚಿರಾಗ್ ಗೌಡ, ಪ್ರೀತಮ್ ಆಚಾರಿ, ಸಂಭ್ರಮ ಹೆಗಡೆ, ಸುಶಾಂತ್ ಹೆಗಡೆ, ಲಾವಣ್ಯ ಹೆಗಡೆ. ಈ ವಿದ್ಯಾರ್ಥಿಗಳಿಗೆ ಕಾಲೇಜಿನ ಆಡಳಿತ ಮಂಡಳಿ, ಪ್ರಾಚಾರ್ಯರು, ಶಿಕ್ಷಕರು ಹಾಗೂ ಸಿಬ್ಬಂದಿ ವರ್ಗದವರು ಅಭಿನಂದನೆ ಸಲ್ಲಿಸಿದ್ದಾರೆ.
ನಿರ್ವಹಣೆ ಇಲ್ಲದೆ ಪಡ್ಡೆ ಹೈಕಳ ತಂಗುದಾಣದಂತಾಗಿದ್ದ ಶಿರಸಿಯ ಸುಭಾಷ್ ಚಂದ್ರ ಸಂಕೀರ್ಣವನ್ನು ನಗರಸಭೆಯವರು ಸ್ವಚ್ಛಗೊಳಿಸುವ ಮೂಲಕ ಸಾರ್ವಜನಿಕರ ಆಗ್ರಹಕ್ಕೆ ಸ್ಪಂದಿಸುವ ಕೆಲಸ ಮಾಡಿದ್ದಾರೆ. ವಿಶಾಲವಾಗಿರುವ ಸುಭಾಷ್ ಚಂದ್ರ ಸಂಕೀರ್ಣದಲ್ಲಿ ಮಧ್ಯಾಹ್ನವಾಯಿತೆಂದರೆ ಕುಡುಕರಿಂದ, ಕಾಲೇಜು ಹುಡುಗರಿಂದ ತುಂಬಿರುತ್ತದೆ. ರಾತ್ರಿ ಆಯಿತೆಂದರೆ ಪಡ್ಡೆ ಹುಡುಗರಿಂದ, ಅನಾಥ ಕುಡುಕರಿಂದ ತುಂಬಿ ಹೇಸಿಗೆ ಆಗುವಷ್ಟು ಹೊಲಸು ಮಾಡಿ ಹೋಗುತ್ತಿದ್ದಾರೆ. ನಗರಸಭೆಯವರು ಈ ಬಗ್ಗೆ ನಿರ್ಲಕ್ಷ್ಯ ವಹಿಸಿದ್ದರಿಂದ ಇಲ್ಲಿ ಇಂತಹ ಕೆಲಸಗಳು ಎಗ್ಗಿಲ್ಲದೆ ನಡೆಯುತ್ತಿತ್ತು. ಸಾರ್ವಜನಿಕರು ಸೇರಿದಂತೆ ಸಂಕೀರ್ಣದಲ್ಲಿರುವ ಅಂಗಡಿಕಾರರು ವಾಸನೆ ತಡೆಯಲಾರದೆ ನಗರಸಭೆಗೆ ಸ್ವಚ್ಛಗೊಳಿಸಲು ಆಗ್ರಹ ಮಾಡಿದ್ದರಿಂದ ಕಂದಾಯ ಅಧಿಕಾರಿ ಆರ್ ಎಂ ವೆರ್ಣೇಕರ್ ಇವರು ಪೌರ ಕಾರ್ಮಿಕರಿಂದ ಸಂಕೀರ್ಣವನ್ನು ಸ್ವಚ್ಛಗೊಳಿಸುವ ಕೆಲಸಕ್ಕೆ ಮುಂದಾದರು.
ವಿಶ್ವ ಪರಿಸರ ದಿನಾಚರಣೆ ದಿನವಾದ ಶಿರಸಿ ನಗರಸಭೆ ಹಾಗೂ ಜೀವ ವೈವಿಧ್ಯ ಸಮಿತಿಯಿಂದ ಮರಾಠಿಕೊಪ್ಪದಲ್ಲಿರುವ ಅಮರ್ ಜವಾನ್ ಉದ್ಯಾನವನದಲ್ಲಿ ಸಂಗೀತವನ ವೃಕ್ಷಾರೋಪಣಾ ಕಾರ್ಯಕ್ರಮವನ್ನು ಗಿಡ ನೆಡುವುದರ ಮೂಲಕ ಆಚರಿಸಲಾಯಿತು. ಸದರಿ ಕಾರ್ಯಕ್ರಮದಲ್ಲಿ ನಗರಸಭೆಯ ಅಧ್ಯಕ್ಷರಾದ ಶರ್ಮಿಳಾ ಮಾದನ್ಗೇರಿ, ಉಪಾಧ್ಯಕ್ಷರಾದ ರಮಾಕಾಂತ್ ಭಟ್, ಸ್ಥಾಯಿ ಸಮಿತಿಯ ಅಧ್ಯಕ್ಷ ರಘು ಶೆಟ್ಟಿ, ಸದಸ್ಯರುಗಳಾದ ವೀಣಾ ಶೆಟ್ಟಿ, ಗಣಪತಿ ನಾಯ್ಕ್, ಪ್ರಭಾರ ಪೌರಾತ್ಯ ಶಿವರಾಜ್, ಕಂದಾಯ ಅಧಿಕಾರಿ ಆರ್ಎಂ ವೆರ್ಣೇಕರ್ ಸೇರಿದಂತೆ ಜೀವ ವೈವಿಧ್ಯ ಸಮಿತಿಯ ಸದಸ್ಯರುಗಳು ಪಾಲ್ಗೊಂಡಿದ್ದರು.
ನೇತೃತ್ವದಲ್ಲಿ ಕೂಡ ನಡೀತಿದೆ, ತುಂಬಾ ಖುಷಿಯಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಶ್ಲೋಕ ಹಿರಿಯರು ಹೇಳಿದ್ದಾರೆ. ಒಗೆದ ಬೀಜ ಮೊಳಕೆಯೊಡೆದು ಸಸಿಗೆ ಜನ್ಮವೆತ್ತಿತು, ಹೂ ಹೀಚಿ ಕಾಯ್ಗಳಾಗಿ ಮರಕ್ಕೆ ಶೋಭೆ ತಂದಿತು, ಮರಕ್ಕೆ ಶೋಭೆ ತಂದಿತು. ತುಚ್ಛವೆಂದು ತಿಳಿಯಬೇಡ ಬೀಜ ಶಕ್ತಿ ಅದ್ಭುತ, ಸಸಿಯ ಸೇವೆ ದೇಶ ಸೇವೆ ರಾಷ್ಟ್ರದೇಳ್ಗೆ ನಿಶ್ಚಿತ, ರಾಷ್ಟ್ರದೇಳ್ಗೆ ನಿಶ್ಚಿತ. ಧನ್ಯವಾದ.
ತಾಯಿ ಹೆಸರಿನಲ್ಲಿ ಗಿಡ ನೆಡುವ ಕಾರ್ಯಕ್ರಮವನ್ನ ನಾವು ಇವತ್ತು ಮಾಡ್ತಾ ಇದ್ದೇವೆ. ತಾಯಿ ಎಷ್ಟು ನಮಗೆ ಮಹತ್ವ, ಗಿಡನೂ ಕೂಡ ಅಷ್ಟೇ ಮಹತ್ವ.
ತಾಯಿ ಹೆಸರಿನಲ್ಲಿ ತಾಯಿ ತಾಯಿ
ಎಲ್ಲ ತಾಯಿಂದರು ಬಂದು ಇವತ್ತು ಸಹಕರಿಸಿದ್ದಾರೆ. ಎಲ್ಲರಿಗೂ ಕೂಡ ನಾನು ನಗರಸಭೆ ವತಿಯಿಂದ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ.
ಮತ್ತು ಸಮಗ್ರ ವಿಕಾಸ ಟ್ರಸ್ಟ್ ಇವರೆಲ್ಲರ ಸಂಯುಕ್ತಾಶ್ರಯದಲ್ಲಿ ಸಿರ್ಸಿ ನಗರಸಭೆಯ ಸಿಬ್ಬಂದಿಗಳಿಂದ ಇವತ್ತು ಮರಾಠಿಕೊಪ್ಪದ ಅಮರ್ ಜವಾನ್ ಪಾರ್ಕ್ನಲ್ಲಿ ಸಂಗೀತ ಸ್ವರವನವನ್ನು ನಿರ್ಮಾಣ ಮಾಡಲಿಕ್ಕೆ ವೃಕ್ಷಾರೋಪಣ ನಡೀತಾ ಇದೆ.
ನಾರಿ ಶಕ್ತಿ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.